ಬಳ್ಳಾರಿಯಲ್ಲಿ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾಗೆ ಭರ್ಜರಿ ಸ್ವಾಗತ. ಎಸ್ ವೀಕ್ಷಕರ, ಬಳ್ಳಾರಿ ಜಿಲ್ಲೆ ಬಳ್ಳಾರಿ ಪಟ್ಟಣದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಪ್ರವೀಣ್ ಶೆಟ್ಟಿ ಪುತ್ರ ಪ್ರವೀರ್ ಶೆಟ್ಟಿ ನಾಯಕ ನಟನಾಗಿ ಅಭಿನಯಿಸಿರುವ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಸಿನಿಮಾಗೆ ನಗರದ ಅಭಿಮಾನಿಗಳಿಂದ ಅದ್ದೂರಿ ಸ್ವಾಗತ ಕೋರಿದರು. ಬಳ್ಳಾರಿ ನಗರದ ಸಂಗಮ್ ಸರ್ಕಲ್ ಹತ್ತಿರವಿರುವ ಎಸ್ ಎಲ್ ಎನ್ ಮಾಲ್ನಲ್ಲಿರುವ ಮೂವಿ ಟೈಮ್ಸ್ ಚಿತ್ರಮಂದಿರದ ಆವರಣದಲ್ಲಿ ನಡೆದ ಈ ಕಾರ್ಯಕ್ರಮದಲ್ಲಿ ಅಭಿಮಾನಿಗಳ ಹರ್ಷೋದ್ಗಾರದಿಂದ ಸುತ್ತಮುತ್ತಲಿನ ವಾತಾವರಣವೇ ಕಂಗೊಳಿಸಿತ್ತು. ಬೆಳಗ್ಗೆಯಿಂದಲೇ ಅಭಿಮಾನಿಗಳು ಪಟಾಕಿ ಸಿಡಿಸಿ, ಪೋಸ್ಟರ್ಗೆ ಹೂವಿನ ಹಾರ ಹಾಕಿ, ಡೊಳ್ಳಿನ ನಾದಕ್ಕೆ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಜಿಲ್ಲಾಧ್ಯಕ್ಷ ವಿ ಎಚ್ ಹುಲಗಪ್ಪ, ರಾಜ್ಯ ಸಂಚಾಲಕ ಅದ್ದಿಗೇರಿ ರಾಮಣ್ಣ ಮತ್ತು ತಾಲೂಕು ಹಾಗೂ ನಗರ ಘಟಕಗಳ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಪ್ರವೀರ್ ಶೆಟ್ಟಿಯವರ ಚಲನಚಿತ್ರದ ಬಣ್ಣದ ಬದುಕಿಗೆ ಶುಭವಾಗಲಿ ಮತ್ತು ಕನ್ನಡ ಚಿತ್ರರಂಗದಲ್ಲಿ ಹೊಸ ಪ್ರತಿಭೆಗಳು ಹೊರಹೊಮ್ಮಲಿ, ಪ್ರೇಕ್ಷಕರ ಪ್ರೀತಿ ಆಶೀರ್ವಾದದಿಂದ ಈ ವಿನೂತನ ಕನ್ನಡದ ಕಂದನಿಗೆ ಶುಭವಾಗಲಿ ಎಂದು Garuda News ಆಶಿಸುತ್ತದೆ. ವರದಿಗಾರರು ಮಲ್ಲಿಕಾರ್ಜುನ ಹರಿವಾಣ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ನಿದ್ರಾದೇವಿ ನೆಕ್ಸ್ಟ್ ಡೋರು ಚಿತ್ರಕ್ಕೆ ಬಳ್ಳಾರಿಯಲ್ಲಿ ಒಳ್ಳೆಯ ಸ್ವಾಗತ ಬಯಸಿದ್ವಿ ಎಲ್ಲರೂ. ಅದೇ ರೀತಿ ನಾವೇನು ಒಂದು ಎಕ್ಸ್ಪೆಕ್ಟೇಷನ್ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ವಿ, ಅದಕ್ಕೆ ಮೀರಿ ಚಿತ್ರ ಇದೆ. ಇದರಲ್ಲಿ ಒಳ್ಳೆ ನಟನೆ ಅಂದರೆ ಪ್ರವೀಣ್ ಶೆಟ್ಟಿದೇ ಒಳ್ಳೆ ನಟನೆ. ಪ್ರವೀಣ್ ಶೆಟ್ಟರು ಅವ್ರ ಮಗ ಮಾಡಿರ್ತಕ್ಕಂಥ ನಟನೆ ಭಾಳ ಅದ್ಭುತವಾದದ್ದು. ಯಾಕಂದರೆ ಸುಮಾರು ವರ್ಷಗಳ ಕಾಲ ಅವ್ರ ತಂದೆಯವರು ಒಂದು ನಾಡು ನುಡಿ ಜಲದ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಕರ್ನಾಟಕ ಜನತೆಗೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡಿದ್ರು. ಅಂಥವ್ರ ಹೊಟ್ಟೆಯಲ್ಲಿ ಇಂಥ ಒಂದು ನಟನೆ ಮಾಡೋ ಒಬ್ಬ ಮಗ ಇದ್ದಾನೆ ಅನ್ನೋದು ಈ ಜನರಲ್ಲೆಲ್ಲ ಒಳ್ಳೆ ಒಂದು ಉತ್ತಮ ಮೆಸೇಜ್ ಇದೆ ಅಂತೇಳಿ ಎಲ್ಲರೂ ನೋಡಿದ್ರು. ಚೆನ್ನಾಗಿದೆ, ಮ- ಚಿತ್ರ ಚೆನ್ನಾಗಿದೆ. ಇದು ರಾಜ್ಯಾದ್ಯಂತ ಯಶಸ್ವಿ ಕಾಣಲಿ ಅಂತೇಳಿ ಬಳ್ಳಾರಿ ಜಿಲ್ಲಾಧ್ಯಕ್ಷ ನಾನು ವಿ ಎಚ್ ಹುಲ್ಗಪ್ಪ ಶುಭ ಹಾರೈಸ್ತೀನಿ.
ಇವತ್ತು ಬಿಡುಗಡೆ ಆಗಿರ್ತಕ್ಕಂಥ ನಿದ್ರಾದೇವಿ ನೆಕ್ಸ್ಟ್ ಡೋರ್ ಈಗ ನಮ್ಮ ವಯಸ್ಸಿಗೆ ತಕ್ಕಂಥ ಸಿನಿಮಾ ಅಲ್ಲ ಇದು. ಯುವಕರಿಗೆ, ಮಕ್ಕಳಿಗೆ ಇದು ಇಂಪಾರ್ಟೆಂಟು. ಆದರೆ ಸಬ್ಜೆಕ್ಟು ಒಳ್ಳೆಯ ಸಬ್ಜೆಕ್ಟೇ, ಆದರೆ ಇದನ್ನು ಸರಿಯಾದ ರೀತಿಯಲ್ಲಿ ನಿರ್ದೇಶಕರು ಪ್ರೆಸೆಂಟ್ ಮಾಡಿಲ್ಲ ಅಂತ ನನ್ನ ಅಭಿಪ್ರಾಯ. ಆದರೆ ಇದರಲ್ಲಿ ಒಂದೇ, ನಮ್ಮ ಹೀರೋ ಪ್ರವೀರ್ ಶೆಟ್ಟಿ ಅವರು ಮುಂದಿನ ದಿನಗಳಲ್ಲಿ ಒಳ್ಳೆಯ ಹೀರೋ ಆಗ್ತಾನಂಬುದಕ್ಕಂತ ಒಂದು ಸಂಶಯ ಇಲ್ಲ. ಅವರ ಒಂದು ನಟನೆ ಅದ್ಭುತ. ಯಾಕಂದರೆ ನಾವು ಚಿಕ್ಕ ವಯಸ್ಸಿನಲ್ಲಿ ನೋಡಿದ್ದೀವಿ ಆತ ಹೀರೋನ. ಇವತ್ತು ನೋಡಿದ್ರೆ ನಮಗೆ ಭಾಳ ಸಂತೋಷ ಆಯಿತು. ಈ ರೀತಿ ನಟನೆ ಮಾಡ್ತಾನಂಬುದು ನಮಗೆ ಗೊತ್ತಿಲ್ಲ, ಆದರೆ ನಮಗೆ ಎಕ್ಸ್ಪೆಕ್ಟೇಷನ್ಸ್ ಮೀರಿ ಅವರು ನಟನೆ ಮಾಡಿದ್ದಾರೆ. ಆಮೇಲೆ ಸಿನಿಮಾ ಒಳ್ಳೆಯ ಯಶಸ್ವಿ ಆಯಿತು ಬಳ್ಳಾರಿಯಲ್ಲಿ. ನಮ್ಮ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ವಿ ಎಚ್ ಹುಲಗಪ್ಪನವರು ಒಳ್ಳೆಯ ಕೇರ್ ತಗೊಂಡು ಸಿನಿಮಾ ಚಿತ್ರಮಂದಿರ ತುಂಬೋದಕ್ಕೆ ಕಾರಣಭೂತರಾದರು. ಆಮೇಲೆ ಎಲ್ಲ ಸ್ನೇಹಿತರು ಮತ್ತು ಇತರರು ಎಲ್ಲರೂ ಬಂದು ನಮಗೆ ಸಹಕಾರ ಕೊಟ್ಟು ಈ ಚಿತ್ರ ಯಶಸ್ವಿ ಆಗೋದಕ್ಕೆ ಕಾರಣಭೂತರಾದರು. ಮುಂದಿನ ದಿನಗಳಲ್ಲಿ ನಮ್ಮ ಪ್ರವೀರ್ ಶೆಟ್ಟಿ ದೊಡ್ಡ ಹೀರೋ ಸ್ಥಾನ ಕೇರ್ತಾನಂತಂದು ನಮ್ಮ ಅಭಿಪ್ರಾಯ. ಇದು ತಪ್ಪದೇ ಆಗುತ್ತೆ, ಯಾಕಂದರೆ ಅವರಲ್ಲಿ ನಟನೆ ಇದೆ. ಇದು ಸರಿಯಾದ ಸಬ್ಜೆಕ್ಟ್ ಸಿಕ್ಕೈತಂದರೆ ಭಾಳ ಅದ್ಭುತವಾದ ನಟನೆ ತೋರಿಸಿ ಅವರು ಯಶಸ್ವಿ ಆಗ್ತಾರೆಂಬುದು ನನ್ನ ಅಭಿಪ್ರಾಯ.
ಸ್ನೇಹಕ್ಕೂ ಬದ್ಧ ಸಮರಕ್ಕೂ ಸಿದ್ಧ ಎಂಬ ಒಂದು ಘೋಷವಾಕ್ಯದೊಂದಿಗೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ನಮ್ಮ ಇಡೀ ಕರ್ನಾಟಕ ರಾಜ್ಯದ ಜಲ ನೆಲ ಅವರದೇ ಆದಂಥ ವಿಶಿಷ್ಟವಾದ ಹೋರಾಟಗಳ ಮುಖಾಂತರ ಮನೆ ಮಾತಾಗಿರುವ ನಮ್ಮ ಪ್ರವೀಣ್ ಶೆಟ್ಟಿ ಅಣ್ಣನವರ ಸುಪುತ್ರನಾದಂಥ ಪ್ರವೀಣ್ ಶೆಟ್ಟಿ ಅವರು ಇದು ಎರಡನೇ ಸಿನಿಮಾ ನಿದ್ರಾದೇವಿ ನೆಕ್ಸ್ಟ್ ಡೋರು.
ಮಾತಾಡು.
ಬಳ್ಳಾರಿಯಲ್ಲಿ ಇವತ್ತು ನಮ್ಮೆಲ್ಲರ ಬಳ್ಳಾರಿ ಜಿಲ್ಲಾ ಘಟಕದ ವತಿಯಿಂದ ವಿಶೇಷವಾಗಿ ನಮ್ಮ ಹುಲಗಪ್ಪವರು ಒಂದು ಶ್ರಮದ ಮೇರೆಗೆ ಉತ್ತಮ ತುಂಬು ಚಿತ್ರಮಂದಿರ ತುಂಬು ತುಳುಕುವಂತಾಗಿದ್ದು ಒಂದು ಸಂತೋಷದ ವಿಷಯ. ಈಗ ನಾವು ಎಷ್ಟೋ ಕೋಟ್ಯಾನುಗಟ್ಟಲೆ ಹಾಕಿ ಸಿನಿಮಾಗಳು ನೋಡಿದ್ದು ಕೂಡ ಅವು ಎಷ್ಟೆಷ್ಟೋ ಮಟ್ಟಿಗೆ ಇದ್ದಾವೆ. ಇದು ಅತಿ ಕಡಿಮೆ ಬಜೆಟಲ್ಲಿ ಕೂಡ ಒಂದು ಉತ್ತಮ ಸಂದೇಶ, ಅಂದರೆ ವಿಶಿಷ್ಟವಾಗಿದೆ. ಒಂದೇ ಬಾರಿ ಅರ್ಥ ಆಗಲ್ಲ.
ಭಿನ್ನ ಭಾಗ.
ನಿದ್ರೆ ಯಾಕೆ ವಿಭಿನ್ನವಾಗಿದೆ ಕತೆ, ಅದಕ್ಕೆ ಒಂದೇ ರೀತಿ ಅರ್ಥ ಆಗಲ್ಲ. ಸ್ನೇಹ, ಪ್ರೀತಿ, ವಾತ್ಸಲ್ಯ, ದ್ವೇಷ, ಕೋಪ, ಈ ನಿದ್ರೆಗೆ ಏನೇನು ಕಾರಣ, ನಿದ್ರೆ ಬರದೇ ಇರೋಕ್ಕೆ ಏನೇನು ಕಾರಣ, ಯಾವ್ಯಾವುದು ನಾವು ಕಂಟ್ರೋಲ್ ಮಾಡ್ಕೋಬೇಕು ಅಂಬೋದು ಒಂದು ಮೆಸೇಜ್ ಅದರಲ್ಲಿದೆ. ಯಾಕಂದ್ರೆ ಒಬ್ಬ ಮನುಷ್ಯ ನಿದ್ದೆ ಬರ್ಬೇಕಂದ್ರೆ ಅವೆಲ್ಲ ಕಾಡ್ತಾ ಇರ್ತವೆ. ಇದರ ಮಾಡಿದಾಗ ಒಂದು ವಿಶಿಷ್ಟವಾಗಿ ವಿಭಿನ್ನವಾಗಿದೆ. ಆ ದೇವರು ಭಗವಂತ ಒಂದು ಒಳ್ಳೆ ನಟನೆ ಮಾಡಿದರೆ ನಮ್ಮ ಪ್ರವೀಣ್ ಶೆಟ್ಟಿ ಅವರ ಸುಪುತ್ರ ಪ್ರವೀಣ್ ಶೆಟ್ಟಿ ಅವರು ಮುಂದಿನ ದಿನಗಳಲ್ಲಿ ಅವರು ಒಂದು ನಮ್ಮ ಕರ್ನಾಟಕ ರಾಜ್ಯದ ಚಲನಚಿತ್ರದ ದಿಗ್ಗಜರ ನಾಯಕರ ಪಟ್ಟಿಯಲ್ಲಿ ಕೂಡ ಅವರು ಸೇರಲಿ ಅಂತೇಳಿ ನಮ್ಮ ಬಳ್ಳಾರಿ ಜಿಲ್ಲಾ ಘಟಕದ ವತಿಯಿಂದ ಹಾರೈಸ್ತೀವಿ. ಪ್ರತಿಯೊಬ್ಬರೂ ಕೂಡ ದಯಮಾಡಿ ಅದು ಹೇಗೆ ಇರಲಿ ಏನೇ ಇರಲಿ ಒಂದು ಎರಡೂವರೆ ತಾಸು ನಮಗೆ ಕರ್ನಾಟಕದ ಒಂದು ಇದಕ್ಕೋಸ್ಕರ ಕನ್ನಡ ಸಿನಿಮಾ ಉಳಿಯುಗೋಸ್ಕರ ಆಗಲ್ಲ ಕೂಡ ತಾವು ಬಂದು ತಪ್ಪದೆ ಸ್ನೇಹಿತರೊಂದಿಗೆ, ಆ ಒಂದು ಕುಟುಂಬ ಸಮೇತರಾಗಿ ಬಂದು ಈ ಸಿನಿಮಾ ಒಂದು ಸಾರಿ ಆದರೂ ನೋಡಲೇಬೇಕಂತೇಳಿ ಎಲ್ಲ ಕರ್ನಾಟಕದ ಜನಗಳಲ್ಲಿ ನಾವು ವಿನಂತಿ ಮಾಡ್ಕೊಳ್ತಿದ್ದೀವಿ. ಎಲ್ಲ ಈ ಚಿತ್ರಕ್ಕೆ ಶುಭವಾಗಲಿ.